ಕಳೆದ ವರ್ಷ ನವೆಂಬರ್ನಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು ಮದುವೆ ವಾರ್ಷಿಕೋತ್ಸವ ಕೂಡ ಆಚರಿಸಿಕೊಂಡಿರಲಿಲ್ಲ ಇಂತ ಹೊತ್ತಲ್ಲೇ ಸೂತಕದ ಛಾಯೆ ಆವರಿಸಿದೆ ಇದಕ್ಕೆ ಕಾರಣ ಗಂಡನ ಮನೆಯವರ ಕಿರುಕುಳ ಜೊತೆಗೆ ಸಂಸಾರ ಮಾಡಲು ಆಗದ ಗಂಡನ ಕೈಲಾಗತನ ಸಂಸಾರ ಮಾಡು ಅಂತ ಒತ್ತಾಯಿಸಿದ್ರೆ ಯುವತಿ ಜೀವನ ಹಾಳು ಮಾಡಿದ್ರು ಇದಕ್ಕಾಗಿ ಆಕೆ ತೆಗೆದುಕೊಂಡ ನಿರ್ಧಾರ ಏನು ಅಂತ ನೀವೇ ನೋಡಿ ಘಾಟಿ ಸುಬ್ರಹ್ಮಣ್ಯ ಡ್ಯಾಂ ಬಳಿ ಮೃತದೇಹಕ್ಕಾಗಿ ಹುಡುಕಾಟ ಹಲವು ಗಂಟೆಗಳ ಹುಡುಕಾಟದ ಬಳಿಕ ಸಿಕ್ಕ ಮೃತದೇಹ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ತೆಗೆದುಕೊಂಡು ಹೋಗಲು ಪೊಲೀಸರ ಸಿದ್ಧತೆ ತಂಗಿಯನ್ನ ಕಳೆದುಕೊಂಡ ಅಕ್ಕಂದಿರ ಗೋಳಾಟ ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ದೊಡ್ಡಬಳ್ಳಾಪುರ ತಾಲೂಕಿನ ವಿಶ್ವೇಶ್ವರಯ್ಯ ಪಿಕಪ್ ಡ್ಯಾಂ ಬಳಿ ಇದಕ್ಕೆ ಕಾರಣ ಯುವತಿಯ ಸಾವು ಸೆಲ್ಫಿ ವಿಡಿಯೋ ಮಾಡಿ ಸಾವಿಗೆ ಶರಣಾದ ಯುವತಿ ಗಂಡನ ಮನೆ ಬಳಿ ಅಂತ್ಯ ಸಂಸ್ಕಾರ ಮಾಡಲು ಮನವಿ ಈ ಫೋಟೋದಲ್ಲಿರೋ ದಂಪತಿಯ ಹೆಸರು ವೇಣು ಮತ್ತು ಪುಷ್ಪಾವತಿ ಅಂತ ನವೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದೊಡ್ಡಬಳ್ಳಾಪುರದ ಬಸವ ಭವನದಲ್ಲಿ ದಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು ಮದುವೆ ಸಮಯದಲ್ಲಿ ವರೋಪಚಾರ ವರದಕ್ಷಿಣೆ ಎಲ್ಲವನ್ನ ನೀಡಲಾಗಿತ್ತು ಅದ್ದೂರಿಯಾಗಿ ಮದುವೆ ಕೂಡ ಮಾಡಿದ್ರು ಆದ್ರೆ ಈ ಸಂತಸ ಹೆಚ್ಚು ದಿನ ಉಳಿಯಲೇ ಇಲ್ಲ ಮದುವೆಯಾದ ಮೊದಲ ದಿನದಿಂದಲೂ ಗಂಡನ ಮನೆಯವರು ಕಿರುಕುಳ ನೀಡೋಕೆ ಶುರು ಮಾಡಿದ್ರು ಆದರೆ ಯುವತಿ ಇದ್ಯಾವುದನ್ನೂ ಮನೆಯವರ ಬಳಿ ಹೇಳಿಕೊಂಡಿರಲಿಲ್ಲ ಕೊನೆಗೆ ಗಂಡನ ಮನೆಯವರ ಕಿರುಕುಳ ತಾಳಲಾರದೆ ಸೆಲ್ಫಿ ವಿಡಿಯೋ ಮಾಡಿ ಯುವತಿ ಸಾವಿಗೆ ಶರಣಾಗಿದ್ದಾಳೆ ಈ ವಿಡಿಯೋದಲ್ಲಿ ತಾನು ಮೃತಪಟ್ಟ ಬಳಿಕ ಗಂಡನ ಮನೆಯದುರು ಅಂತ್ಯ ಸಂಸ್ಕಾರ ಮಾಡಿ ಅಂತ ಮನವಿ ಮಾಡಿದ್ದಾಳೆ ನನಗೆ ಸತ್ತು ನಮ್ಮಮ್ಮ ಅಪ್ಪ ಅಕ್ಕ ನಮ್ಮ ಮಾಮ ಹೇಳೋದಿಷ್ಟೇನಾದ್ರೂ ನನ್ನ ಹೆಣನ ನನ್ನ ಗಂಡನ ಮನೆಯಲ್ಲೇ ಉಣ್ಬೇಕು ಅಲ್ಲೇ ಗುಂಡಿ ತೋಡಿ ಉಣ್ಬೇಕು ನನ್ನ ನನ್ನ ಗಂಡನ ಮರಿಯಲ್ಲೇ ಉಣ್ಬೇಕು ನಾನು ಮಲ ಅಲ್ಲೇ ಉಣ್ಬೇಕು ನನ್ನ ಸಾಬು ನನ್ನ ಗಂಡನ ತೋಡೆ ಮೇಲೆ ಹೋಗಬೇಕು ಅಂತ ಆಸೆ ಇತ್ತು ಆದರೆ ಆಸೆನು ಇರ್ಬಂಡಿಲ್ಲ ನನ್ನ ಕೊನೆಯ ಹಸೆ ಇರೋದಷ್ಟೇ ನನ್ನ ಹೆಣನ ನನ್ನ ಗಂಡನ ಮನೆಯಲ್ಲೇ ಉಣ್ಬೇಕು ಅಲ್ಲೇ ಉಣ್ಬೇಕು ಅವ್ರೂರಲ್ಲೇ ಅವ್ರ ಮನೆಯಲ್ಲೇ ಉಣ್ಬೇಕು ನನ್ನ ಹೆಣನ ನನ್ನ ಸಾವಿಗೆ ನ್ಯಾಯ ಒದಗಿಸಬೇಕು ನಾನು ಪಟ್ಟಿರೋ ನನ್ನ ಕೈ ಬೇರೆ ಯಾವ ಹೆಣ್ಣಿಗೂ ಆಗಬಾರ್ದು ನನಗಾಗಿರೋ ಅನ್ಯಾಯ ಬೇರೆ ಯಾವ ಹೆಣ್ಣಿಗೂ ಆಗಬಾರ್ದು ನನಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಒದಿಸ್ಕೊಡ್ಬೇಕು ಇಷ್ಟೇ ನಾನು ಎಲ್ಲರ ಹತ್ರ ಕೇಳ್ಕೊಳ್ಳೋದು ನನ್ ನಮ್ಮ ನಮ್ಮತ್ತೆ ಭಾರತಿ ನನ್ನ ಗೋವಿಂದಪ್ಪ ನನ್ನ ಮೈ ನಾರಾಯಣ ಸ್ವಾಮಿ ನನ್ನ ಗಂಡ ವೇಣು ಸಂಸಾರ ಮಾಡಲು ಬಾ ಅಂದ್ರೆ ಬರ್ತಿಲ್ವಂತೆ ಐನಾತಿ ಮಗು ಬೇಕು ಅಂದರೆ ಗಂಡನ ಕುಟುಂಬಸ್ಥರಿಂದ ಹಲ್ಲೆ ಜೀವನದಲ್ಲಿ ನಾನು ಒಂದು ಮದುವೆಯಾಗಬೇಕು ಮದುವೆಯಾಗಿ ಮಗು ಹೆರಬೇಕು ಅನ್ನೋದು ಬಹುತೇಕ ಹೆಣ್ಣು ಮಕ್ಕಳ ಆಸೆಯಾಗಿರುತ್ತೆ ಇದೇ ರೀತಿ ಪುಷ್ಪಾವತಿ ಕೂಡ ಮದುವೆಯಾದ ಬಳಿಕ ನನಗೊಂದು ಮಗು ಬೇಕು ಅಂತ ಗಂಡನ ಬಳಿ ಕೇಳಿದ್ಲಂತೆ ಇದರಿಂದ ಹೆಡೆ ಮುಟ್ಟಿದ ಸರ್ಪದಂತಾಗಿದ್ದ ವೇಣು ಈಗಲೇ ಮಗು ಮಾಡಿಕೊಳ್ಳೋದು ಬೇಡ ಒಂದೆರಡು ವರ್ಷಗಳು ಹೋಗಲಿ ಆಮೇಲೆ ಮಾಡಿಕೊಳ್ಳೋಣ ಅಂತಿದ್ದಂತೆ ಅದು ಹಾಳು ಬಿದ್ದು ಹೋಗಲೆ ನನ್ನ ಸಂಸಾರ ಮಾಡೋಕೆ ಬಾ ಅಂತ ಕರೆದ್ರೆ ಹತ್ತಿರಕ್ಕೂ ಬರ್ತಿಲ್ವಂತೆ ಐನಾತಿ ಗಂಡ ಪುಷ್ಪ ಹೆಚ್ಚು ಒತ್ತಡ ಹೇರಿದ್ರೆ ಗಂಡನ ಮನೆಯವರು ಸೇರಿಕೊಂಡು ಹಲ್ಲೆ ಮಾಡ್ತಿದ್ರು ಅಂತ ಪುಷ್ಪಾ ಕುಟುಂಬಸ್ಥರು ಆರೋಪಿಸಿದ್ದಾರೆ ಮದ್ವೆ ಆಗ ಒಂಬತ್ತು ಹತ್ತು ತಿಂಗಳಾಗಿದ್ರು ಅವ್ರ ಗಂಡ ಅವ್ರ ಜೊತೆ ಸಂಸಾರ ಶುರು ಮಾಡಿಲ್ಲ ಆ ಸಂಸಾರ ಶುರು ಮಾಡಿಲ್ಲ ಅಂದು ಗೊತ್ತಾಗಿದ ತಕ್ಷಣ ನಾವು ಇದು ಪಬ್ಲಿಕ್ ಮಾಡೋದು ಬೇಡ ಅವ್ರಿಗೆ ಅವ್ರ ಚಿಕ್ಕಪ್ಪನಿಗೆ ರಿಕ್ವೆಸ್ಟ್ ಮಾಡಿದ್ವಿ ನೀವು ಕಳಿಸ್ಕೊಡಿ ಹಾಸ್ಪಿಟ್ಲಲ್ಲಿ ಏನು ಖರ್ಚಾಗುತ್ತೋ ನಾವೇ ಬರೆಸ್ತೀವಿ ಅದೇನಾದರೂ ಪ್ರಾಬ್ಲಮ್ ಇದ್ದರೆ ಮೆಡಿಸನ್ಸ್ ಕೊಟ್ಟು ವೈದ್ಯಕೀಯ ಇದರಲ್ಲಿ ಸರಿಪಡಿಸೋಣ ಅಂದ್ಬಿಟ್ಟು ನಾವು ರಿಕ್ವೆಸ್ಟ್ ಮಾಡಿದ್ವಿ ನಾವು ಯಾವುದೇ ಕಾರಣಕ್ಕೂ ಬರಲ್ಲ ನಮಗೆಲ್ಲ ಸರಿಯಾಗಿದೆ ಅಂತ ಹೇಳಿದ್ರು ಯಾವುದೇ ಒಂದು ವಯಸ್ಸು ಹುಡುಗ ಮದುವೆ ಆಗಿದ್ದು ಒಂಬತ್ತು ತಿಂಗಳಾದ್ರೂ ಸಂಸಾರ ಶುರು ಮಾಡಿಲ್ಲ ಅಂದರೆ ಅವ್ನಿಗೆ ಏನು ಬಲಹೀನತೆ ಇರ್ಬೋದು ಅನ್ನೋದು ನಮಗೂ ತುಂಬ ಎಕ್ಸ ಪ್ರಶ್ನೆ ಆಯಿತು ಅದಾಗ್ತಿದ್ದಂಗೆ ಹುಡ್ಗಿಗೆ ಡೈಲಿ ಹೊಡೆಯೋದು ಟಾರ್ಚರ್ ಮಾಡೋದು ಸಂಸಾರ ಮಾಡಿ ಸಂಸಾರ ಮಾಡಿ ಅನ್ನೋ ವಿಷಯ ಬಿಟ್ಟು ಬೇರೆ ಹೇಳ್ದಿದ್ರೆ ಎಲ್ಲರೂ ಸುಮ್ಮನೆ ಇರೋರು ಸಂಸಾರ ಮಾಡಿ ಅಂತಿದ್ದಂಗೆ ಎಲ್ಲರೂ ಹಿಡ್ಕೊಂಡು ಅವರು ಒಡೆಯೋದಕ್ಕೆ ಶುರು ಮಾಡ್ತಾಯಿದ್ರು ಮನೆಗೆ ಹಾಕ್ಕೊಂಡು ಎಲ್ಲರೂ ಸರಿ ಬಾಕ್ಲುಗಳೆಲ್ಲ ಹಾಕ್ಕೊಂಡು ಯಾರಿಗೂ ಗೊತ್ತಾಗಿದ್ದೀನೋ ತುಂಬ ಹೊಡೆಯೋರು ಈ ವಿಷಯನ ನಿಮ್ಮ ಮನೆಯವ್ರಿಗೆಲ್ಲ ಗೊತ್ತಾಯಿತು ಅಂತಂದರೆ ನಿಮ್ಮ ನಿಮ್ಮ ತಂದೆ ತಾಯಿ ಸತ್ತೋಗ್ತಾರೆ ಈ ಅವಮಾನ ತಾಡದಿರೋ ಸತ್ತೋಗ್ತಾರೆ ನಿಮ್ಮ ಮನೆಯವ್ರೆಲ್ಲ ಏನು ಹೇಳ್ಬಾರ್ದು ನಿಮ್ಮ ಮನೆಯವ್ರಿಗೆ ಏನು ಹೇಳಬೇಕು ಅಂದರೆ ನನಗೆ ಮದುವೆ ಇಲ್ಲ ಈ ಮದುವೆ ಇಷ್ಟ ಇಲ್ದಿರೋ ಮದುವೆ ಆಗಿದ್ದೀನಿ ನಾನು ವಾಪಸ್ ಮನೆಗೆ ಬರ್ತೀನಿ ಹೇಳ್ಬಿಟ್ಟು ನೀನು ನಿಮ್ಮ ಮನೆಗೆ ಹೊಲ್ಟೋಗಬೇಕು ಅಂತ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ ಸಂಸಾರ ಮಾಡಲು ಡೌರಿ ತರಲು ಗಂಡನ ಬೇಡಿಕೆ ತವರು ಮನೆಯವರಿಗೆ ಗೊತ್ತಾಗದಂತೆ ಬೇಡಿಕೆ ಪೂರೈಕೆ ಹೀಗೆ ಸಂಸಾರದ ವಿಚಾರ ತೆಗೆದ್ರೆ ಆಕೆಯ ಮೇಲೆ ಹಲ್ಲೆ ಮಾಡ್ತಿದ್ರ ಜೊತೆಗೆ ನಿನ್ನ ಜೊತೆ ಸಂಸಾರ ಮಾಡಬೇಕು ಅಂದ್ರೆ ಡೌರಿ ತಗೊಂಡು ಬಾ ಅಂತ ಗಂಡ ಬೇಡಿಕೆ ಇಡ್ತಿದ್ದಂತೆ ಅದೇನು ಹೇಳ್ತಾರಲ್ಲ ಕೈಲಾಗದವನು ಮೈ ಪರಿಚಿಕೊಂಡ ಅಂತ ಇವೇನು ಅದೇ ರೀತಿ ವರ್ತನೆ ಮಾಡಿದ್ದಾನೆ ತನ್ನ ಕೈಲಾಗದೇ ಇದ್ರು ಪುಷ್ಪಾವತಿ ಮೇಲೆ ದೌರ್ಜನ್ಯವೆಸಗಿದ್ದಾನೆ ಅಂತ ಪುಷ್ಪಾ ಅಕ್ಕ ವರಲಕ್ಷ್ಮಿ ಆರೋಪಿಸಿದ್ದಾರೆ ಗಂಡನ ಕಿರುಕುಳ ತಾಳಲಾರದೆ ಪುಷ್ಪಾವತಿ ತವರು ಮನೆಯವರಿಗೆ ಗೊತ್ತಾಗದಂತೆ ಗಂಡನಿಗೆ ಬ್ರೇಸ್ಲೆಟ್ ದುಬಾರಿ ಬಟ್ಟೆಗಳನ್ನ ಕೊಡಿಸುತ್ತಿದ್ದಂತೆ ಇಷ್ಟಾದ್ರೂ ವೇಣು ಮನೆಯವರು ಕಿರುಕುಳ ನೀಡುವುದನ್ನ ನಿಲ್ಲಿಸಿರಲಿಲ್ಲ ಅನ್ನೋ ಆರೋಪ ಕೇಳಿ ಬಂದಿದೆ ವರದಕ್ಷಿಣೆ ತಗೋಬಾ ಅಂತ ಹೇಳ್ತಾರೆ ವರದಕ್ಷಿಣೆ ತಗೋಬಂದ್ರೆ ಸಂಸಾರ ಮಾಡ್ತೀನಿ ಇಲ್ಲಾಂದ್ರೆ ಸಂಸಾರ ಮಾಡಲ್ಲ ಅಂತ ಎಲ್ಲಾ ಹೇಳದ್ರಂತೆ ಆಮೇಲೆ ಅಲ್ಗ ಅವಳು ಬ್ರಾಸ್ಲೆಟ್ ಎಲ್ಲ ಕೊಡಿಸಿದ್ದಾಳೆ ಅವು ಅವಳು ಇಟ್ಕೊಂಡಿರೋದ್ರಲ್ಲಿ ಬ್ರಾಸ್ಲೆಟ್ ಎಲ್ಲ ಕೊಡಿಸಿ ಮತ್ತು ಇನ್ನೂ ಏನೇನು ಬಟ್ಟೆಗಳು ಅದು ಇದು ಅವಳದು ದುಡ್ಡಲ್ಲಿ ನಮ್ಗೆ ಯಾರಿಗೂ ಹೇಳ್ದಿರೋನೆ ಅವಳೇ ಎಲ್ಲ ಕೊಡಿಸಿ ಇದೆಲ್ಲ ಮಾಡಿದ್ದಾರೆ ಇನ್ನೂ ಎಕ್ಸ್ಟ್ರಾ ನಾವು ಕೊಟ್ಟಿರೋದು ಬಿಟ್ಟು ಅವಳು ಎಕ್ಸ್ಟ್ರಾ ಕೊಡಿಸಿದ್ದಾಳೆ ಅದನ್ನೆಲ್ಲ ಇದಾದಮೇಲೆ ನೆಕ್ಸ್ಟು ನಾವು ಅವಳು ಹೇಳಿ ಆಮೇಲೆ ನಮ್ಗೆ ಗೊತ್ತಾಯಿತು ಹಿಂಗೇನು ನಮ್ಮ ಒಂಬತ್ತು ತಿಂಗಳಾಯ್ತು ಇನ್ನೂ ಸಂಸಾರನೇ ಇದು ಮಾಡಿ ಯಾಕೆ ಅಂತೇಳ್ಬಿಟ್ಟು ಎಲ್ಲ ಕೇಳಿದ್ರೆ ನಮ್ಮ ನಾವೆಲ್ಲ ತುಂಬ ಜನ ದೊಡ್ಡವರು ಎಲ್ಲ ಸೇರಿ ನ್ಯಾಯ ಪಂಚಾಯತಿ ಎಲ್ಲ ಮಾಡಿದ್ವಿ ನ್ಯಾಯ ಪಂಚಾಯತಿ ಮುಂದೆ ಇಲ್ಲ ಏನಿಲ್ಲ ಸರಿ ಹೋಗ್ತೀವಿ ಆ ಥರ ಏನೂ ಇಲ್ಲ ಅಂತೆಲ್ಲ ಹೇಳಿದ್ರು ಅದೆಲ್ಲ ಅದೆಲ್ಲ ಆದಮೇಲೆ ಮತ್ತೆ ಮನೆಗೂ ಎಲ್ಲ ಕರೆಸಿ ಹೇಳ್ದಾಗೂ ಇಲ್ಲ ನಾನು ಸರಿ ಹೋಗಿದ್ದೀನಿ ಆ ಥರ ಎಲ್ಲ ಏನಿಲ್ಲ ನಾನು ಇನ್ಮೇಲೆ ಚೆನ್ನಾಗಿ ನೋಡ್ಕೊತೀನಿ ಅದು ಇದು ಅಂತ ಮಗು ಬೇಕಾದರೆ ಮೈದುನನ ಜೊತೆ ಮಲಗು ಹೊಂದಿದ್ರಂತೆ ಆಗಸ್ಟ್ನಲ್ಲಿ ಪತಿ ಕುಟುಂಬಸ್ಥರ ವಿರುದ್ಧ ದೂರು ದಾಖಲು ಇವೇನು ಅನ್ನೋನು ಅದೆಂತ ಕೈಲಾಗದವ ಅನ್ನೋದು ಆಗಸ್ಟ್ನಲ್ಲಿ ನೀಡಿದ್ದ ಪೊಲೀಸ್ ದೂರಿನಲ್ಲಿ ಗೊತ್ತಾಗುತ್ತೆ ಯಾವುದೇ ಮಹಿಳೆ ತನ್ನ ಗಂಡ ಸಂಸಾರ ನಡೆಸಲು ಯೋಗ್ಯನಲ್ಲ ಅಂತ ಎಲ್ಲೂ ಹೇಳಿಕೊಳ್ಳಲ್ಲ ಆದರೆ ಪುಷ್ಪವತಿಗೆ ಎಷ್ಟು ಮಾನಸಿಕ ಕಿರುಕುಳ ನೀಡಿದ್ರು ಅನ್ನೋದಕ್ಕೆ ಆಕೆ ನೀಡಿದ್ದ ದೂರು ಸಾಕ್ಷಿಯಾಗಿದೆ ನಿನಗೆ ಮಗು ಬೇಕು ಅಂದ್ರೆ ವೇಣು ತಮ್ಮನ ಜೊತೆ ಮಲಗುವಂತ ಪೀಡಿಸ್ತಿದ್ರಂತೆ ಯಾರಾದರೂ ಇದನ್ನ ಒಪ್ಪಲು ಸಾಧ್ಯವಾ ಅನ್ನೋದನ್ನ ಕೂಡ ಚಿಂತಿಸದೆ ಮನೆಯವರು ಸೈಕೋಗಳಂತೆ ವರ್ತಿಸಿದ್ದಾರೆ ತವರು ಮನೆ ಸೇರಿ ಕೆಲಸಕ್ಕೆ ಸೇರಿಕೊಂಡಿದ್ದಳು ಪುಷ್ಪಾವತಿ ಉದ್ಯೋಗಕ್ಕೆ ಹೋಗುತ್ತಿದ್ದ ವೇಳೆ ಕಿಚಾಯಿಸುತ್ತಿದ್ದ ಗಂಡ ಪುಷ್ಪಾವತಿ ಬಾವಾ ಧನಂಜಯ್ ಅವರು ನೀಡಿರೋ ಮಾಹಿತಿಯಂತೆ ವೇಣು ಕುಟುಂಬಸ್ಥರ ಕಿರುಕುಳ ತಾಳಲಾರದೆ ಪುಷ್ಪಾವತಿ ತವರು ಮನೆಗೆ ಬಂದಿದ್ಲು ಕಳೆದ ವಾರದಂದೇ ದೊಡ್ಡಬಳ್ಳಾಪುರದಿಂದ ಮಾರಸಂದ್ರದ ಬಳಿ ಇರೋ ಕಾಲೇಜಿನಲ್ಲಿ ಕೆಲಸಕ್ಕೆ ಸೇರಿಕೊಂಡು ತನ್ನ ಜೀವನ ಕಟ್ಟಿಕೊಳ್ಳೋಕೆ ಮುಂದಾಗಿದ್ಲು ಆದರೆ ಇದಕ್ಕೂ ವೇಣು ಕುಟುಂಬಸ್ಥರು ಕಲ್ಲು ಹಾಕಿದ್ದಾರೆ ಆಕೆ ಕಾಲೇಜಿಗೆ ಹೋಗಲು ಡಿ ಕ್ರಾಸ್ ಬಳಿ ಬಸ್ಗಾಗಿ ಕಾಯುತ್ತಿದ್ದಾಗ ಅಲ್ಲಿಗೆ ಬಂದಿದ್ದ ಗಂಡ ಕಿಚಾಯಿಸ್ ಅಲ್ಲದೆ ಶನಿವಾರ ಗಂಡ ವೇಣು ಆತನ ತಂದೆ ಗೋವಿಂದಪ್ಪ ಕೂಡ ಪುಷ್ಪಾವತಿಯನ್ನ ಕಿಚಾಯಿಸಿದ್ರಂತೆ ಇದರಿಂದ ಮನನೊಂದು ಆಕೆ ಸಾವಿಗೆ ಶರಣಾಗಿದ್ದಾಳೆ ಅಂತ ಧನಂಜಯ್ ಆರೋಪಿಸಿದ್ದಾರೆ ಮತ್ತೆ ಆ ಹುಡುಗಿ ತ್ರಿಬಲ್ ಗ್ರಾಜ್ ಎಂ ಕಾಮ್ ಬಿಎಡ್ ಮಾಡಿದ್ರು ಸೊ ನಾವೇನ್ ಮಾಡ್ತಿದ್ರೆ ಮನೆಗಿದ್ರೆ ಅದೇ ಯೋಚನೆ ಮಾಡ್ತಾ ಇದ್ರಂತೆ ಎಲ್ಲಾದರೂ ಕೆಲ್ಸಕ್ಕೆ ಹೋಗಮ್ಮ ಅಂದಾಗ ಆ ಹುಡುಗಿನೇ ಸ್ವಂತ ಹೋಗಿ ಇದು ಯಾವ್ದು ಸುಮನ್ ಕಾಲೇಜು ಇದರಲ್ಲಿ ಮಾರ್ಸಂದರ್ಭದಲ್ಲಿ ಸುಮನ್ ಕಾಲೇಜಲ್ಲಿ ಸೇರಿಕೊಂಡಿದ್ರು ಒಂದು ನಾಲ್ಕು ದಿವಸದ ನಾಲ್ಕು ದಿವಸದ ಮುಂಚೆಯಿಂದ ಕೆಲ್ಸಕ್ಕೆ ಹೋಗ್ತಾಯಿದ್ರು ಕೆಲ್ಸಕ್ಕೆ ಹೋಗ್ತಾಯಿದ್ರು ಈ ಹುಡುಗಿ ನಮ್ಮ ಬೇರೆಯಿಂದ ಜರ್ನಿ ಇದ್ದಿದ್ದು ಡಿ ಕ್ರಾಸಲ್ಲಿ ಹೋಗಿ ನಿಂತ್ಕೊಂಡಾಗ ಆ ಹುಡ್ಗ ಬಂದುಬಿಟ್ಟು ವೇಣು ಅವರು ಅದೇ ಟೈಮ್ಗೆ ಕೆಲ್ಸಕ್ಕೆ ಹೋಗೋದಕ್ಕೆ ಬಂದವ್ರೆ ಬಂದಾಗ ಈ ಹುಡ್ಗಿಗೆ ತುಂಬ ಬೈದವ್ರೆ ನಾನು ನಿನ್ನ ನಿನ್ನ ಜೀವನ ಹಿಂಗೆ ಹಾಳು ಮಾಡಿದ್ದು ನೋಡ್ದೆ ನಾನು ಇನ್ನೊಂದು ಮದುವೆ ಹಾಕ್ತೀನಿ ನಿನ್ನ ಇಷ್ಟೇ ನಿನ್ನದು ಇನ್ನ ನಿನ್ನ ನಿನ್ನ ಫ್ರೆಂಡ್ಸ್ಗೆ ಕೊಲೀಗ್ಸ್ಗೆ ಎಲ್ಲರಿಗೂ ಮೆಸೇಜ್ ಮಾಡ್ತೀನಿ ಗಂಡ ಬಿಟ್ಟೋಳು ಅಂತ ಹೇಳಿಸ್ತೀನಿ ನಿಮ್ಮ ಫ್ಯಾಮಿಲಿಗೆಲ್ಲ ಗ್ರೂಪಲ್ಲಿ ಮೆಸೇಜ್ ಕಳಿಸ್ತೀನಿ ಅಂತ ಎದುರಿಸೋವ್ರೆ ಸರಿ ಅವತ್ತು ಬಂದು ನಮ್ಮ ಮನೆಗೆ ಹೇಳಿದಾರೆ ಆಯಿತು ನಾವು ಮಾತಾಡ್ತೀವಿ ಅಂತ ಅವ್ರ ತಾಯಿ ಹತ್ರ ಹೇಳೋರು ನಮಗೆಲ್ಲ ಯಾರಿಗೂ ವಿಷಯ ಗೊತ್ತಿಲ್ಲ ತಾಯಿ ಹತ್ರ ಹೇಳೋರೆ ಮತ್ತೆ ಆಯಿತು ನಾವು ಮಾತಾಡ್ತೇವೆ ಅಂದಾಗ ಶನಿವಾರ ಮತ್ತೆ ಕೆಲ್ಸಕ್ಕೆ ಹೋದಾಗ ಶನಿವಾರ ಬೆಳಗ್ಗೆ ಮತ್ತೆ ಅವರ ವೇಣು ಮತ್ತು ವೇಣು ತಂದೆ ಇದೇ ರೀತಿ ಮಾಡಿದ್ದಾರೆ ನೋಡಿದ ನಿನ್ನ ಸ್ಟೇಜ್ ಹೆಂಗೆ ಬಂತು ನೀನು ಹಾಳಾಗೋದೆ ಹೆಂಗೆ ನಿನ್ನ ಜೀವನ ಹಾಳು ಮಾಡಿದ್ದು ಅಂತೆಲ್ಲ ತುಂಬ ಬೈದವ್ರೆ ಅದು ಅದು ತುಂಬ ಬೈದಿದ್ದಕ್ಕೆ ಮಾನಸಿಕವಾಗಿ ತುಂಬ ಹಿಂಸೆ ಬ ಪಟ್ಟು ಅವತ್ತು ಕೆಲಸ ಮುಗಿಸ್ಕೊಂಡು ವಾಪಸ್ ಬಂದಾಗ ಎರಡು ಗ ಎಲ್ಲ ಅವ್ರ ತಾಯಿಗೆ ಕಾಲ್ ಮಾಡಿದ್ದಾರೆ ತಾಯಿನೇ ಕಾಲ್ ಮಾಡಿದ್ದಾರೆ ಏನಮ್ಮ ಎಲ್ಲಿ ಇನ್ನೂ ಬಂದಿಲ್ಲ ಅಂದಾಗ ಇಲ್ಲ ಸ್ವಲ್ಪ ಸ್ಪೆಷಲ್ ಕ್ಲಾಸ್ ಇದೆ ನಾನು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂದರೆ ಸರಿ ಬರ್ತಾರೆ ಬಿಡು ಅಂತ ಮತ್ತೆ ಎರಡೂವರೆಗೆ ಕಾಲ್ ಮಾಡಿದಾಗ ಎರಡೂವರೆಗಿಂದ ಕಾಲ್ ರಿಸೀವ್ ಮಾಡೇ ಇಲ್ಲ ಒಂದು ಹನ್ನೊಂದು ಒಂದು ಒಂದೂವರೆಯಲ್ಲಿ ನಾನು ಬರ್ತೀನಿ ಮನೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಎರಡೂವರೆಗೆ ಮತ್ತೆ ತೆಗಿಲಿಲ್ಲ ಅಂದರೆ ಆ ಅದು ಮನೆಗೆ ಬರ್ತೀನಿ ಅಂತ ಹೇಳಿದ ಇಲ್ಲಿಗೆ ಹೆಂಗೆ ಬಂದ್ಲು ಅನ್ನೋದು ನಮಗೆ ಎಕ್ಸ್ಪ್ರೆಷನ್ ಆಗಿದೆ ಶನಿವಾರ ಮನೆಗೆ ಬರಬೇಕಿದ್ದ ಪುಷ್ಪಾವತಿ ಘಾಟಿ ಸುಬ್ರಹ್ಮಣ್ಯದ ವಿಶ್ವೇಶ್ವರಯ್ಯ ಡ್ಯಾಂ ಬಳಿ ಬಂದಿದ್ದು ಹೇಗೆ ಅನ್ನೋದನ್ನ ಅವರ ಮನೆಯವರಿಗೆ ಕಾಡ್ತಿದೆ ಜೊತೆಗೆ ಗಂಡ ಮನೆಯವರೇ ಕೊಲೆ ಮಾಡಿ ಮೃತದೇಹವನ್ನ ಡ್ಯಾಂನಲ್ಲಿ ಬಿಸಾಡಿ ಹೋದ್ರ ಅನ್ನೋ ಪ್ರಶ್ನೆ ಪುಷ್ಪಾವತಿ ಕುಟುಂಬಸ್ಥರಿಗೆ ಕಾಡ್ತಿದೆ ಈಗಾಗಲೇ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ ಆರೋಪದಡಿ ವೇಣು ಆತನ ತಂದೆ ಗೋವಿಂದಪ್ಪನನ್ನ ಪೊಲೀಸರು ಬಂಧಿಸಿದ್ದಾರೆ ಉಳಿದವರು ತಲೆಮರೆಸಿಕೊಂಡಿದ್ದು ಅವರ ಬಂಧನಕ್ಕಾಗಿ ಪೊಲೀಸರು ಬಲೆ ಬೀಸಿದ್ದಾರೆ ಯಾವ ಪುರುಷಾರ್ಥಕ್ಕೆ ಮದುವೆ ಆಗಬೇಕಿತ್ತು ಸರಿ ಆಕೆ ತವರು ಮನೆ ಸೇರಿ ಉದ್ಯೋಗಕ್ಕೆ ಸೇರಿದ್ಲು ಈ ಮೂಲಕ ತನ್ನ ಜೀವನವನ್ನ ತಾನು ರೂಪಿಸ್ಕೊಳ್ಳೋಕೆ ಮನಸ್ಸು ಮಾಡಿದ್ಲು ಹೀಗಿದ್ದಾಗ ಆಕೆ ಕೆಲಸಕ್ಕೆ ಹೋಗ್ತಿದ್ದ ವೇಳೆ ಹೋಗಿ ಆಕೆಯನ್ನ ಕಿಚಾಯಿಸಿದ್ರು ಅಂದ್ರೆ ಆರೋಪಿಗಳು ಅದಿನೆಂಥ ವಿಕೃತ ಮನಸ್ಥಿತಿಯನ್ನ ಹೊಂದಿದ್ರು ಅನ್ನೋದು ಗೊತ್ತಾಗುತ್ತೆ ಇಂಥವರಿಗೆ ಕಠಿಣ ಶಿಕ್ಷೆ ಕೊಡಿಸಲು ಪೊಲೀಸರು ಕ್ರಮ ಕೈಗೊಳ್ಳಬೇಕು ಅಂತ ಜನ ಆಗ್ರಹಿಸುತ್ತಿದ್ದಾರೆ ಇದಾಗಿತ್ತು ಈ ಹೊತ್ತಿನ ವಿಶೇಷ ನೋಡ್ತಾ ಇರಿ ಇದು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ